ಹೊಡೆ ನಾಡ ಮೇನ ಹೊಡೆ ಒಂಬತ್ತ. ಈ ದರಿದ್ರ ಎಲ್ಲಿ ಬಂದು ತಗೊಳಕತ್ತಪ್ಪ ನನಗೆ ಇವತ್ತು.
ಏನ್ ಮೀ ಏನಂತ ಇದ್ರದ್ದು ಸಮಸ್ಯೆ?
ಅಂತ ಬೈತಿದ್ದೆ. ಬಿಡು ಬಿಡು ಬಿಡು, ಸಾಕು ಸಾಕು ಬಿಡು ಸಾಕು ಬಿಡು. ಏನು ಯಾರ ಯಾರು
ಅಭಿಮಾನಿಗಳು ಫೋನ್ ಮಾಡಿ.
ಯಾವ ಅಭಿಮಾನಿ ಫೋನ್ ಮಾಡಿಯಪ್ಪ?
ಅಲ್ಲ, ಇದ್ರದ್ದು ಸಮಸ್ಯೆ ಏನು ಆಣೆ ಮೀನಾದ್ರೆ?
ಸಮಸ್ಯೆ ಏನಿಲ್ಲ.
ಮತ್ತೆ ಬೈತಾ ಇದೀರಲ್ಲ.
ಅಯ್ಯೋ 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 ನಿಂತ್ಕೊಳ್ಳೆ.
ಸೊರ್ರೆ ಗಂಟ್ಲಿಗೆ ಹೋಗೈತೆ.
ಹ್ಞೂ
ಆನ್ಬಿಟ್ಟು ಒಳಗೆ ಕೇಳ್ಕೊಂಬಿಟ್ಟೈತಲ್ಲ.
ಗಾಣ ಬಿಡ್ಸ್ಕೊಳ್ಳಿ ಭಯ.
ಇಲ್ಲ ಗಾಣ ಇಲ್ಲಿ ಒಳಗೆ ಹೋಗ್ಬಿಟ್ಟದೆ. ಗಾಣ ಓಹೋ ಗಂಟ್ಲವ್ರಿಗೆ ಬಿಡೋದು ಬಿಡಿ. ಆ ಹೊಸ್ತಾದ್ ನೋಡಿ ಬಾಯ್.
ಇದು ಆಣೆ ಮೀನು ಅಂತಾರೆ ಇದಕ್ಕೆ.
ಹಣೆ ಮೀನು ಕ್ಯಾಟ್ ಫಿಶ್ ಅಂತ.
ಕ್ಯಾಟ್ ಫಿಶ್ ಇದೇನಾ? ಇದು ಸಾಕಕ್ಕೆ ಪರ್ಮಿಷನ್ ಇಲ್ಲ ಅಲ್ವಾ ಮಾಮೂಲಿ ಲೋಕ?
ಪರ್ಮಿಷನ್ ಇಲ್ಲ ಇದು.
ಹಾಂ
ಕ್ಯಾನ್ಸಲ್ ಮಾಡಾಕೋದು ಇತ್ತು ಪರ್ಮಿಷನು, ಕ್ಯಾನ್ಸಲ್ ಮಾಡಾಕ್ಬಿಟ್ರು.
ಹಾಂ ಏನಕ್ಕಿದು ಹಿಂಗೆ?
ಇದಕ್ಕೆ ಇದಿಲ್ಲ, ಸಾವಿಲ್ಲ ಇತ್ತು.
ಹಾಂ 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 ಒಂಚೂರು ತಿಂದೇ ಇಲ್ಲ.
ಗಂಟ್ಲಿಗೆ ಹೋಗ್ಬಿಡೋದು ಕಣ ಇದು, ಗಂಟ್ಲಿಗೆ ಹೋಗ್ಬಿಡೋದು ಇದು.
ಹಾಂ,
ಏನು ಗಾಣ ಬರ್ತದೋ ಇಲ್ವೋ ಗೊತ್ತಿಲ್ಲ.
ನಿಧಾನಕ್ಕೆ ತೆಗೀರಿ,
ಇಲ್ಲ ಸಿಗ್ತಾರೆ ಇಲ್ಲ, ಗಾಣವೇ ಸಿಗ್ತಾರೆ ಹಂಗೆ ಹೋಗ್ಬಿಡೋದು ಅದಕ್ಕೆ.
ಇಲ್ಲಾಂದ್ರೆ ಕಟ್ ಮಾಡಬೇಕು. ಈಗ ಕಟ್ ಮಾಡೋ ಸಾಮಾನುಗಳಿಲ್ಲ ಇಲ್ಲಿ.
ಕಟ್ ಮಾಡೋ ಸಾಮರ್ಥ್ಯಗಳು ಏನೂ ಇಲ್ಲ. ಇದೇನೋ ಒಂದು ವರ್ಷ ಆಗಿದ್ರು ಹೋಯ್ತಿದ್ದಿಲ್ಲ ಇದು.
ಹಾಂ, ಅಷ್ಟೇನಾ?
ಹ್ಞೂ ಇಲ್ಲ ಗಂಟೊಳಗೆ ಸೇರ್ಕೊಬಿಡ್ತು,
ಚಿಕ್ಕ ಚಿಕ್ಕದ ಪಕ್ಕದ ಏನೋ ಇಟ್ಕೊಂಡಿಲ್ಲ ಐಟಮು ಹಂಗೆ ಬೈಕಲ್ಲಿ.
ಏನು ಮಾಡಿಕೊಂಡಿಲ್ಲ. ಯಪ್ಪ ಬಟ್ಟೆಲ್ಲ ಬೇಸ ಹಾಕ್ಬಿಡ್ತಾರೆ ಹಾಡಿಗೆ.
ಹ್ಞೂ ಹಾಂ,
ಯಾಕಂದ್ರೆ ನಿನ್ನ ಗಾಣ ಬಿಟ್ರೆ ಆಯ್ತು. ಪೂರ್ತಿ ನುಂಗ್ಬಿಟ್ಟದ ಗಾಣ ಇದು. ಇಲ್ಲದೆ ಇನ್ನೂ ಕಷ್ಟ ಅದ.
कहाँ बैठी था खाले को, कहाँ बैठी देखा था खाले को।
काले चले गए पूरा पूरा धोया, हाथ सभी फंसी उड़।
ಸತ್ತೋಯ್ತಾ ಈಗ ಇದು?
हाँ
ಸತ್ತೋಯ್ತಾ?
ಎಲ್ಲಿ ಸತ್ತೋಗುತ್ತಣ ಅದು.
ಹಾಂ,
ಸಾಯದ್ರ ಅದು ಇದು ಜವಾಗದ.
ಹ್ಮ್
ಒಂದು ಮೂರು ಕೆ ಜಿ, ಒಂದು ಮೂರು ಕೆ ಜಿ.
ಹಾಂ ಹಾಂ ಮೂರು ಕೆ ಜಿ ಪಕ್ಕ ಗ್ಯಾರಂಟಿ.
ಅವತ್ತೊಂದು ಸತಿ ಸಿಕ್ಕಿದಾಗ ನೀವು ಬೇಜಾರು ಮಾಡ್ಕೊಂಡ್ರಲ್ಲ, ಅದಕ್ಕೆ ಕೇಳಿದೆ, ಇದೇನು ತಿನ್ನೋಕ್ಕೆ ಯೋಗ್ಯವಾದ ಮೀನಲ್ವೋ
ಹ್ಞೂ ಇಲ್ಲ, ಯೋಗ್ಯವಾದ ಮೀನು ನಮಗೆ ಏನಲ್ಲ ಅದು, ನಾವು ತಿನ್ನೋದೇ ಇಲ್ಲ ಅದು.
ಅದೇನು?
ಅದು ನಮಗೆ ಹಂದಿಗೆ ಸಂಬಂಧಪಟ್ಟಿದ್ದ ಮೀನಿದು.
ಹೌದಾ?
ಹ್ಞೂ
ಹಂಗ ಇದು?
ಹಾಂ, ಇದು ನಮ್ಗೆ ಹಂದಿಗೆ ಸಂಬಂಧಪಟ್ಟಿದ್ದ ಮೀನು ತಿನ್ನೋದಿಲ್ಲ ಅದು.
ಹಾಂ ಹಾಂ. ಒಟ್ನಲ್ಲಿ ಬಂದಿದ್ದಕ್ಕೆ ಬೇಟೆ ಆಗಿದೆ.
ಹಾಂ, ಇದು ಬ್ಯಾಟ
ಅದೇ ಬೇರೆ ಮೀನಾಗಿದ್ದಿದ್ರೆ ಒಂದು ಇದಾಗೋದು.
ಅದು ಬೇಕಿತ್ತಿಲ್ಲ ಸಿಕ್ಕದೆ.
ಹಾಂ.
ಏನ್ ಮಾಡಕ್ಕಾಗುತ್ತೆ, ಗಾಣ ತಿಂದೈತೆ.
ಹ್ಞೂ.
ಯಪ್ಪ,
ಇದೇನಿದು?
ಇದು ತೂಕ ತೂಕ ಬಿಡಾಕ್ ಬಿಟ್ಟಿದ್ವಿ.
ಇದು ಇದು ಇವಳೆ ಓ, ಒಳಗಡೆ ನೀರಲ್ಲಿ ಇದಾಗಲಿ ಅಂತ.
ಹಾಂ, ಪಿಸ್ಟಿನ್ಗಳಲ್ವ. ಇವತ್ತು ಯಾವ ವಾರ? ಶನಿವಾರ ಅಲ್ವ?
ಹ್ಞೂ. ಯಾಕೆ ತಿನ್ನೋದಿಲ್ಲ ಅದಾಗಲ್ಲ.
ಇವಾಗ ಶನಿವಾರ ಯಾರು ತಿನ್ನೋದು ಇಲ್ಲ.